ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಸಂವಿಧಾನದ ಮೂರನೇ ಅನುಸೂಚಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭೂಪ್ರದೇಶ, ಆಪ್ಷನ್ ಬಿ ನ್ಯಾಯಾಲಯ, ಆಪ್ಷನ್ ಸಿ ಪ್ರಮಾಣವಚನ, ಆಪ್ಷನ್ ಡಿ ಭಾಷೆಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಮಾಣವಚನ. ಪ್ರಮಾಣವಚನವು ಸಂವಿಧಾನದ ಮೂರನೇ ಅನುಸೂಚಿಗೆ ಸಂಬಂಧಿಸಿದೆ. ಎರಡನೆಯ ಪ್ರಶ್ನೆ, ಸಂವಿಧಾನದ 371 ಬಿ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Maharashtra, option B Karnataka, option C Gujarat, option D Andhra Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಗುಜರಾತ್. ಸಂವಿಧಾನದ 371 ಬಿ ವಿಧಿಯು ಗುಜರಾತ್ಗೆ ಸಂಬಂಧಪಟ್ಟಿದೆ. ಮೂರನೆಯ ಪ್ರಶ್ನೆ, ಸಂಘ ಕಟ್ಟುವ ಸ್ವಾತಂತ್ರ್ಯ ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 19ನೇ ವಿಧಿ, ಆಪ್ಷನ್ ಬಿ 19 ಸಿ ವಿಧಿ, ಆಪ್ಷನ್ ಸಿ 17ನೇ ವಿಧಿ, ಆಪ್ಷನ್ ಡಿ 19 ಡಿ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 19 ಸಿ ವಿಧಿ. ಸಂಘ ಕಟ್ಟುವ ಸ್ವಾತಂತ್ರ್ಯವನ್ನು ಸಂವಿಧಾನದ 19 ಸಿ ವಿಧಿಯಲ್ಲಿ ಕಾಣಬಹುದು. ನಾಲ್ಕನೆಯ ಪ್ರಶ್ನೆ, ಮುಖ್ಯಮಂತ್ರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಆಪ್ಷನ್ ಎ ರಾಜ್ಯಪಾಲರು, ಆಪ್ಷನ್ ಬಿ ನ್ಯಾಯಾಧೀಶರು, ಆಪ್ಷನ್ ಸಿ ಉಪರಾಷ್ಟ್ರಪತಿಗಳು, ಆಪ್ಷನ್ ಡಿ ರಾಷ್ಟ್ರಪತಿಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಜ್ಯಪಾಲರು. ಮುಖ್ಯಮಂತ್ರಿಗೆ ರಾಜ್ಯಪಾಲರು ಪ್ರಮಾಣ ವಚನ ಬೋಧಿಸುತ್ತಾರೆ. ಐದನೆಯ ಪ್ರಶ್ನೆ, ಸಂವಿಧಾನದ ತಿದ್ದುಪಡಿ ಎಂಬ ವಿಷಯವನ್ನು ಯಾವ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ? Option A Russia, option B Dakshina Africa, option C America, option D Britain. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಆಫ್ರಿಕಾ. ಸಂವಿಧಾನದ ತಿದ್ದುಪಡಿ ಎಂಬ ಅಂಶವನ್ನು ದಕ್ಷಿಣ ಆಫ್ರಿಕಾ ದೇಶದಿಂದ ಎರವಲು ಪಡೆದುಕೊಳ್ಳಲಾಗಿದೆ. ಆರನೆಯ ಪ್ರಶ್ನೆ, ಸಂವಿಧಾನದ 371 ಸಿ ವಿಧಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Manipur, option B Nagaland, option C Gujarat, option D Andhra Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾಗಾಲ್ಯಾಂಡ್. ಸಂವಿಧಾನದ 371 ಸಿ ವಿಧಿಯು ನಾಗಾಲ್ಯಾಂಡ್ ರಾಜ್ಯಕ್ಕೆ ಸಂಬಂಧಿಸಿದೆ. ಏಳನೆಯ ಪ್ರಶ್ನೆ, ಸಂವಿಧಾನದ ಎಂಟನೇ ಅನುಸೂಚಿ ಯಾವುದಕ್ಕೆ ಸಂಬಂಧಿಸಿದೆ? Option A panchayat, option B ಸಂಬಳ, ಆಪ್ಷನ್ ಸಿ ಭೂಪ್ರದೇಶ, ಆಪ್ಷನ್ ಡಿ ಭಾಷೆಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಭಾಷೆಗಳು. ಸಂವಿಧಾನದ ಎಂಟನೇ ಅನುಸೂಚಿ ಭಾಷೆಗಳಿಗೆ ಸಂಬಂಧಿಸಿದೆ. ಎಂಟನೆಯ ಪ್ರಶ್ನೆ, ಪ್ರಧಾನಮಂತ್ರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಆಪ್ಷನ್ ಎ ರಾಜ್ಯಪಾಲರು, ಆಪ್ಷನ್ ಬಿ ನ್ಯಾಯಾಧೀಶರು, ಆಪ್ಷನ್ ಸಿ ಉಪರಾಷ್ಟ್ರಪತಿಗಳು, ಆಪ್ಷನ್ ಡಿ ರಾಷ್ಟ್ರಪತಿಗಳು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳು. ಪ್ರಧಾನಮಂತ್ರಿಗೆ ರಾಷ್ಟ್ರಪತಿಗಳು ಪ್ರಮಾಣ ವಚನ ಬೋಧಿಸುತ್ತಾರೆ. ಒಂಬತ್ತನೆಯ ಪ್ರಶ್ನೆ, ಶಿಕ್ಷಣದ ಹಕ್ಕು ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ 21 ಎ ವಿಧಿ, ಆಪ್ಷನ್ ಬಿ 19ನೇ ಸಿ ವಿಧಿ, ಆಪ್ಷನ್ ಸಿ 17ನೇ ವಿಧಿ, ಆಪ್ಷನ್ ಡಿ 21ನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 21 ಎ ವಿಧಿ. ಶಿಕ್ಷಣದ ಹಕ್ಕು 21 ಎ ವಿಧಿಗೆ ಸಂಬಂಧಿಸಿದೆ. 10ನೆಯ ಪ್ರಶ್ನೆ, ಸಂವಿಧಾನದ ಶಿಲ್ಪಿ ಎಂದು ಯಾರನ್ನು ಕರೆಯುವರು? Option A Mahatma Gandhiji, option B Doctor B R Ambedkar, option C B D Jatti, option D Nehru. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.